ನಮಸ್ಕಾರ ಮಕ್ಕಳೇ, ಇವತ್ತು ನಾವು ಏಳನೇ ತರಗತಿಯ ಗದ್ಯ ಭಾಗ 1 ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಅನ್ನೋ ಒಂದು ಪಾಠದ ಪದಗಳ ಅರ್ಥ, ಪ್ರಶ್ನೋತ್ತರಗಳು, ಹೊಂದಿಸಿ ಬರೆಯಿರಿ ಮತ್ತು ಸಂದರ್ಭದೊಡನೆ ವಿವರಿಸಿ ಈ ಒಂದು ಅಂಶಗಳನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಪದಗಳ ಅರ್ಥ. ಹಾಡ್ಗತೆ. ಹಾಡ್ಗತೆ ಅನ್ನೋದು ಈ ಒಂದು ಪಾಠದಲ್ಲಿ ಬಂದಿರುವಂತಹ ಪ್ರಮುಖವಾದ ಅಂಶ. ಹಾಡ್ಗತೆ ಅಂದರೆ ಏನು? ಹಾಡು ಸೇರಿರುವ ಕಥೆಯನ್ನು ನಾವೇನಂತ ಕರಿತೀವಿ ಅಂದರೆ ಹಾಡ್ಗತೆ. ತರಾವರಿ. ತರಾವರಿ ಅಂದರೆ ವಿಧ ವಿಧವಾದ. ಭೀತಿ ಭಯ, ಹೆದರಿಕೆ. ಪ್ರಾಣಿಗಿಂಡಿ. ಕಾಡಿನಲ್ಲಿರುವ ಪ್ರಾಣಿಗಳು ನೀರು ಕುಡಿಯುವುದಕ್ಕಾಗಿ ಹೋಗಲು ಮಾಡಿಕೊಂಡ ಕಿಂಡಿ ಪ್ರಾಣಿ ಗಿಂಡಿ. ಅಂಗಳ. ಅಂಗಣ ಮನೆಯ ಮುಂದಿನ ಅಥವಾ ಹಿಂದಿನ ಬಯಲು ಭಾಗ. ಸಾಂತ್ವನ ಸಮಾಧಾನ, ಸಂತೈಸುವಿಕೆಯ ನುಡಿ. ಆಶ್ರಯ ಆಸರೆ, ಸಹಾಯ, ರಕ್ಷಣೆ. ಮದ್ದು ಔಷಧ. ಪಲಾಯನ ಪಠಿಸು ಓಡಿ ಹೋಗು. ಮಾಗು ಒಣಗು, ವಾಸಿಯಾಗು. ಸಂಭ್ರಮ ಉತ್ಸಾಹ, ಸಡಗರ, ಸಂತೋಷ. ಬಿಡೆ ಬಿಡುವುದಿಲ್ಲ. ಯಾವತ್ತಾರ ಯಾವತ್ತಾದರೂ, ಇನ್ನೊಂದು ದಿನ. ಅದೇ ರೀತಿಯಾಗಿ ಈ ಪಾಠದಲ್ಲಿ ಬಂದಿರುವಂತಹ ಪ್ರಶ್ನೋತ್ತರಗಳು ಒಂದು ವಾಕ್ಯದಲ್ಲಿ ಉತ್ತರಿಸುವಂತಹ ಒಂದು ಪ್ರಶ್ನೋತ್ತರಗಳು ನೋಡಿ. ಪುಟ್ಟಜ್ಜಿಯ ಬಳಿ ಹುಡುಗ ಯಾವ ಕತೆ ಹೇಳಬೇಕೆಂದು ಕೇಳಿದನು? ಮೊದಲನೇ ಒಂದು ಪ್ರಶ್ನೆ. ಪುಟ್ಟಜ್ಜಿಯ ಬಳಿ ಹುಡುಗ ಹಾಡ್ಗತೆ ಹೇಳಬೇಕೆಂದು ಕೇಳಿದನು. ಎರಡನೆಯದು, ಯುವಕ ಮನೆಯ ಮುಂದೆ ಏನು ಮಾಡಿದನು? ಯುವಕ ಮನೆಯ ಮುಂದೆ ತೋಟ ಮಾಡಿದನು. ಮೂರನೆಯದು, ಜಿಂಕೆಯ ಕುತ್ತಿಗೆಯಲ್ಲಿ ಏನಿತ್ತು? ಜಿಂಕೆಯ ಕುತ್ತಿಗೆಯಲ್ಲಿ ಗೆಜ್ಜೆ ಇತ್ತು. ಹುಲಿ ಸೋತು ಏನು ಮಾಡಿತು? ಹುಲಿ ಸೋತು ಪಲಾಯನ ಮಾಡಿತು. ಯುವತಿ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಚುಕ್ಕಿ ಏನು ಮಾಡಿತು? ಹಳ್ಳದ ದಂಡೆಯ ಮೇಲಿನ ಊರು ಏನಾಯಿತು? ಹಳ್ಳದ ದಂಡೆಯ ಮೇಲಿನ ಊರು ಬೆಳೆಯಿತು. ಅದೇ ರೀತಿಯಾಗಿ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇ ಒಂದು ಪ್ರಶ್ನೆ, ಹಳ್ಳ ಹರಿದು ಊರ ಜನರನ್ನು ಏನು ಮಾಡಿದೆ? ಹಳ್ಳ ಹರಿದು ಊರ ಜನರನ್ನು ಪೋಷಿಸುತ್ತಿದೆ. ಹರಿಯುತ್ತಿರುವ ಹಳ್ಳ ಊರಿಗೆ ಒಂದು ಸೊಬಗನ್ನು ತಂದುಕೊಟ್ಟಿದೆ. ಸುತ್ತಲೂ ಹಸಿರು ಕಾಡು, ಮರಗಳಲ್ಲಿ ಹಕ್ಕಿಗಳ ಹಾಡು ಕೇಳುತ್ತಿದೆ.
ಎರಡನೆಯ ಪ್ರಶ್ನೆ, ಯುವಕ ಹಳ್ಳದ ಬಳಿಗೆ ಬಂದು ಏನು ಮಾಡಿದನು? ಯುವಕ ಹಳ್ಳದ ಬಳಿಗೆ ಬಂದು ಇಲ್ಲಿ ಇಷ್ಟೊಂದು ಚೆನ್ನಾಗಿದೆಯಲ್ಲ ಅಂತ ಅಲ್ಲಿಯೇ ಉಳಿಯೋ ಯೋಚನೆ ಮಾಡಿದ. ಒಂದು ಮನೆ ಕಟ್ಟಿದ. ಮನೆಯ ಮುಂದೆ ತೋಟ ಮಾಡಿದ. ತನಗೆ ಏನು ಬೇಕೋ ಅದನ್ನು ಬೆಳೆಸಿಕೊಂಡು ಅಲ್ಲಿಯೇ ಉಳಿದನು. ಮೂರನೆಯ ಒಂದು ಪ್ರಶ್ನೆ, ಹುಲಿ ಮತ್ತು ಯುವಕನ ನಡುವೆ ನಡೆದ ಸಂಭಾಷಣೆ ಏನು? ಹುಲಿಯು ಯುವಕನಿಗೆ, ಏ ಯುವಕ, ಈ ಜಿಂಕೆ ನನ್ನ ಆಹಾರ, ನೀನು ಇದಕ್ಕೆ ರಕ್ಷಣೆ ನೀಡಿದರೆ ಅದು ಅರಣ್ಯದ ನಿಯಮಕ್ಕೆ ವಿರೋಧವಾಗುತ್ತದೆ, ಜಿಂಕೆಯನ್ನು ಬಿಟ್ಟುಕೊಡು ಎಂದಿತು. ಆಗ ಯುವಕ, ನೋಡು, ಇದು ಅರಣ್ಯದ ಜಿಂಕೆ ಅಲ್ಲ, ಯಾರೋ ಸಾಕಿದ ಪ್ರಾಣಿ, ಇದರ ಕುತ್ತಿಗೆಯಲ್ಲಿ ಗೆಜ್ಜೆ ಇದೆ, ಅರಣ್ಯದ ಪ್ರಾಣಿಗಳನ್ನು ಕೊಲ್ಲಲು ನಿನಗೆ ಅಧಿಕಾರವಿದೆ, ಹೀಗೆ ಯಾರೋ ಸಾಕಿದ ಪ್ರಾಣಿಯನ್ನು ಕೊಲ್ಲಲು ನಿನಗೆ ಅಧಿಕಾರವಿಲ್ಲ, ನಾನು ಇದನ್ನು ಬಿಟ್ಟುಕೊಡುವುದಿಲ್ಲ ಎಂದು ಯುವಕ. ಹೀಗೆ ಹುಲಿ ಮತ್ತು ಯುವಕನ ನಡುವೆ ಸಂಭಾಷಣೆ ನಡೆಯಿತು. ಅದೇ ರೀತಿಯಾಗಿ ನಾಲ್ಕನೇ ಪ್ರಶ್ನೆ, ಜಿಂಕೆಯನ್ನು ನೋಡಿದ ಯುವತಿ ಏನು ಮಾಡಿದಳು? ಜಿಂಕೆಯನ್ನು ನೋಡಿದ ಯುವತಿ ಜಿಂಕೆಯನ್ನು ತಬ್ಬಿ ಹಿಡಿದಿದ್ದಾಳೆ. ಜಿಂಕೆ ಅವಳ ಕೈ ನೆಕ್ಕುತ್ತಿದೆ, ಅವಳ ಮೈಗೆ ತನ್ನ ಮೈ ತಿಕ್ಕುತ್ತಿದೆ. ಯುವತಿ ಜಿಂಕೆಯ ಮುಖಕ್ಕೆ ತನ್ನ ಮುಖ ತಾಗಿಸಿ ಅಳುತ್ತಿದ್ದಾಳೆ. ಐದನೆಯ ಒಂದು ಪ್ರಶ್ನೆ, ಯುವಕ ಚುಕ್ಕಿಯ ಬಗೆಗೆ ಯುವತಿಗೆ ಏನು ಹೇಳಿದನು? ಯುವಕ ಜಿಂಕೆಯನ್ನು ಉಳಿಸಿದ ಕಥೆಯನ್ನು ಯುವತಿಗೆ ಹೇಳಿದ. ಹುಲಿಗೂ ತನಗೂ ನಡೆದ ಹೋರಾಟದಲ್ಲಿ ತನಗಾದ ಗಾಯಗಳನ್ನು ತೋರಿಸಿದ. ಚುಕ್ಕಿ ಕಾಡಿಗೆ ಹೋಗಿ ಸೊಪ್ಪು ತಂದು ಮದ್ದು ಮಾಡಿ ಗಾಯಕ್ಕೆ ಹಚ್ಚಿ ಉಪಚರಿಸಿದ್ದನ್ನು ಹೇಳಿದನು. ಅದೇ ರೀತಿಯಾಗಿ ಸಂದರ್ಭ ಸಹಿತ ವಿವರಿಸಿ. ಮೊದಲನೆಯದು, ಯಾವುದಾದರೊಂದು ಹಾಡುಗತೆ ಹೇಳು. ಈ ವಾಕ್ಯವನ್ನು ಡಾಕ್ಟರ್ ನಾರ್ಬರ್ಟ್ ಡಿಸೋಜ್ ಅವರು ಬರೆದ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎಂಬ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ಅಜ್ಜಿ ವಿಧ ವಿಧವಾದ ಕಥೆಯನ್ನು ಹೇಳುತ್ತಿದ್ದಳು. ಅಜ್ಜಿ ಮತ್ತು ಹುಡುಗ ಮನೆಯ ಜಗಲಿ ಹತ್ತಿ ಕಂಬಕ್ಕೆ ಒರಗಿ ಕುಳಿತಾಗ ಅಜ್ಜಿ ಯಾವ ಕತೆ ಹೇಳಲಿ ಮಗ ಎಂದು ಕೇಳಿದಳು. ಆಗ ಹುಡುಗ ಯಾವುದಾದರೊಂದು ಹಾಡ್ಗತೆ ಹೇಳು ಎಂದು ಅಜ್ಜಿಗೆ ಈ ಮಾತನ್ನು ಹೇಳಿದನು. ಸಂದರ್ಭದಲ್ಲಿ ಎರಡನೆಯ ಒಂದು ಸಂದರ್ಭ, ಏ ಯುವಕ, ಈ ಜಿಂಕೆ ನನ್ನ ಆಹಾರ. ಈ ವಾಕ್ಯವನ್ನು ಡಾಕ್ಟರ್ ನಾರ್ಬರ್ಟ್ ಡಿಸೋಜ ಅವರು ಬರೆದ puttajji puttajji kathe helu ಎಂಬ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ಹುಲಿಗೆ ಹೆದರಿ ಓಡಿ ಬಂದ ಜಿಂಕೆ ಯುವಕನಿಗೆ ತನ್ನ ಪ್ರಾಣ ಉಳಿಸು ಎಂದು ಕೇಳಿತು. ಆಗ ಯುವಕ ಎದ್ದು ಜಿಂಕೆಯನ್ನು ಅಪ್ಪಿಕೊಂಡು ಸಾಂತ್ವನ ನೀಡಿದ. ಅದೇ ಸಮಯಕ್ಕೆ ಬಂದ ಹುಲಿ ಯುವಕನಿಗೆ, ಏ ಯುವಕ, ಈ ಜಿಂಕೆ ನನ್ನ ಆಹಾರ ಎಂದು ಈ ಮಾತನ್ನು ಹೇಳಿತು.
ಇದು ನಾವು ಸಾಕಿಕೊಂಡ ಜಿಂಕೆ. ಈ ವಾಕ್ಯವನ್ನು ಡಾಕ್ಟರ್ ನಾರ್ಬರ್ಟ್ ಡಿಸೋಜಾ ಅವರು ಬರೆದ puttajji puttajji kathe helu ಎಂಬ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಜಿಂಕೆಯನ್ನು ನೋಡಿದ ಯುವತಿ ಅದನ್ನು ತಬ್ಬಿಕೊಂಡು ತನ್ನ ಮುಖಕ್ಕೆ ಜಿಂಕೆಯ ಮುಖವನ್ನು ತಾಗಿಸಿ ಅಳುತ್ತಾಳೆ. ಆಗ ಯುವತಿ ಯುವಕನಿಗೆ ತನ್ನ ಪರಿಚಯ ಹೇಳುತ್ತಾ ಈ ಮೇಲಿನ ಮಾತನ್ನು ಹೇಳಿದಳು. ನಾಲ್ಕನೆಯ ಒಂದು ಪ್ರಶ್ನೆ, ನಾನು ಚುಕ್ಕಿಯನ್ನು ಬಿಟ್ಟು ಇರಲಾರೆ. ಈ ವಾಕ್ಯವನ್ನು ಡಾಕ್ಟರ್ ನಾರ್ಬರ್ಟ್ ಡಿಸೋಜಾ ಅವರು ಬರೆದ puttajji puttajji kathe helu ಎಂಬ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಚಿಕ್ಕಂದಿನಿಂದ ಚುಕ್ಕಿ ನಮ್ಮ ಮನೆಯಲ್ಲಿಯೇ ಬೆಳೆದು ದೊಡ್ಡದಾಗಿದೆ, ಇದನ್ನು ಮನೆಗೆ ಕರೆದೊಯ್ಯುತ್ತೇನೆ ಎಂದು ಹೇಳುವಾಗ ಯುವತಿ ಈ ಮೇಲಿನ ಮಾತನ್ನು ಯುವಕನಿಗೆ ಹೇಳಿದಳು. ಕೊನೆಯದಾಗಿ ಹೊಂದಿಸಿ ಬರೆಯಿರಿ. ಈ ಒಂದು ಪಾಠದಲ್ಲಿ ಬಂದಿರುವಂತಹ ಹೊಂದಿಸಿ ಬರೆಯಿರಿ. ಮೊದಲನೇ ಲೈನಲ್ಲಿ ನೋಡಿ, ಪುಟ್ಟಜ್ಜಿ ಪುಟ್ಟಜ್ಜಿ ಏನು ಹೇಳ್ತಾ ಇದ್ರು ಅಂದರೆ ಕತೆ, ಪುಟ್ಟಜ್ಜಿ ಕತೆ. ಕಾಡು, ಕಾಡಿನಲ್ಲಿ ಹುಲಿ, ಚಿರತೆ, ಕಾಡುಕೋಣ. ಚುಕ್ಕಿ, ಚುಕ್ಕಿ ಅನ್ನೋದು ಒಂದು ಜಿಂಕೆ. ಮದ್ದು ಅಂದರೆ ಸೊಪ್ಪು, ಸದೆ, ಬೇರು, ತೊಗಟೆ. ಹಳ್ಳದ ದಂಡೆ, ಊರು ಬೆಳೆಯಿತು, ಹಳ್ಳದ ದಂಡೆ ಮೇಲೆ ಊರು ಬೆಳೆಯಿತು. ಜಗಳ, ಹುಲಿಗೂ ಯುವಕನಿಗೂ ಜಗಳವಾಯಿತು. ಈ ರೀತಿಯಾಗಿ ಈ ಒಂದು ಪಾಠದ ಪ್ರಶ್ನೋತ್ತರಗಳನ್ನು ನಾವು ಬರೆಯಬಹುದು. ಓಕೆ ಮಕ್ಕಳೇ, ಧನ್ಯವಾದಗಳು.